ನಮಸ್ಕಾರ ವಿದ್ಯಾರ್ಥಿಗಳೇ, ಪಾಲಕರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಮೊರಾರ್ಜಿ ದೇಸಾಯಿಯ ನಿಮ್ಮ ರ್ಯಾಂಕ್ ಲಿಸ್ಟ್ಗಳನ್ನು ಕೊಟ್ಟಿದ್ದಾರೆ. ಆದರೆ ಮೊದಲನೇ ಲಿಸ್ಟ್, ಸೆಲೆಕ್ಷನ್ ಲಿಸ್ಟ್ ಒಂದು ಬಾಕಿ ಬರೋದು ಬಾಕಿ ಇದೆ. ಅದು ನಿಮ್ಮಗಳಿಗೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಬರ್ಬೋದು. ಈ ವಾರದಲ್ಲಿ ಬಂದರೆ ತುಂಬ ಒಳ್ಳೆಯದು, ಲೇಟ್ ಆಗಿದೆ. ಬಟ್ ಮುಂದಿನ ವಾರ ತನಕ, ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಬರ್ಬೋದಂತ ನಿರೀಕ್ಷೆ ಇದೆ. ಇದರ ಮಧ್ಯದಲ್ಲಿ ನಿಮಗೆ ಸಿಕ್ಕಿರುವಂಥ ಅಂಕಗಳನ್ನು, ನಿಮ್ಮ ಮಗುವಿಗೆ ನಿಮಗೆ ಸಿಕ್ಕಿರುವಂಥ ಅಂಕಗಳನ್ನು ನೀವು ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸ್ತಿದ್ದೀರಿ. ನಾನು ಹಿಂದಿನ ವರ್ಷದ ಲೆಕ್ಕಾಚಾರ ಇಟ್ಕೊಂಡು ಏನು ಮಾಡ್ತಿದ್ದೀನಪ್ಪ ಅಂತಂದರೆ, ಸೀಟ್ ಸಿಗುತ್ತಿಲ್ಲ ಅನ್ನೋದ್ರ ಬಗ್ಗೆ ಒಂದು ಕ್ಲೂವನ್ನು ಕೊಡ್ತಿದ್ದೇನೆ ಅಷ್ಟೇ, ಗ್ಯಾರಂಟಿ ಕೊಡ್ತಾ ಇಲ್ಲ, ಕ್ಲೂ ಕೊಡ್ತಾ ಇದ್ದೀನಿ. ಈಗೂ ಕೂಡ ಕಾಮೆಂಟ್ಗಳನ್ನು ಓದಿ ಅದಕ್ಕೆ ಸೊಲ್ಯೂಷನ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ನನಗೆ ಬಿಡುವಿನ ವೇಳೆಯಲ್ಲಿ, ನನ್ನ ಕೆಲಸದ ಬಿಡುವಿನ ವೇಳೆಯಲ್ಲಿ ಈ ವಿಡಿಯೋಗಳನ್ನು ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ನೋಡಿ, ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟನ್ನು ಕೂಡ ಮಾಡೋದು ಮರಿಬೇಡಿ. ಮತ್ತು ಜೊತೆಗೆ ಲೈಕ್ ಅಂತ ಬಟನ್ ಇದೆ, ಆ ಲೈಕನ್ನು ಬಟನ್ನ ಕ್ಲಿಕ್ ಮಾಡಿಕೊಂಡು ನನಗೆ ಏನಪ್ಪ ಅಂತಂದರೆ ನೀವು ಹಾರೈಸ್ಬೋದು. ಹಾಗಾದರೆ ಕಾಮೆಂಟ್ಗಳನ್ನು ಓದೋಕೆ ಶುರು ಮಾಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ಕಾಮೆಂಟ್ ಇದೆ. 7728 ರ್ಯಾಂಕ್ ಇದೆ, SC Koppal, 32 marks ತೊಗೊಂಡಿದೆ, ಮಾಹಿತಿ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. 7728, ಕೊಪ್ಪಳ SC category. ನಾನು ಅದ್ರ ಪ್ರೂಫ್ ಸಮೇತ ತೋರಿಸ್ತೇನೆ ನಿಮಗೆ. ನಾನಿವಾಗ ಇದು ಫಸ್ಟ್ ರೌಂಡದ ಇದರಲ್ಲಿರುವಂಥ ಲಿಸ್ಟಲ್ಲಿದ್ದೀನಿ. ಇಲ್ಲಿ ಡೈರೆಕ್ಟಾಗಿ SC category ಎಲ್ಲಿ ಬರುತ್ತೆ ಅದನ್ನು ನಾನು ಇಲ್ಲಿ ಸ್ಟಾಪ್ ಮಾಡಿದ ರೌಂಡ್ ಮಾಡಿ ತೋರಿಸ್ತೀನಿ. 7700 ಅವ್ರ ರ್ಯಾಂಕ್ ಇದೆ, ಇಲ್ಲಿ ನೋಡ್ತಾ ಇದ್ದೀರಿ. ಓಕೆ, ಇಲ್ಲಿ ನಾನು ರೌಂಡ್ ಮಾಡಿರುವಂಥದ್ದು SC ಒಳಗಡೆ ಸ್ಟಾಪ್ ಆಗಿರುವಂಥದ್ದು 14,600, ಫಸ್ಟ್ ರೌಂಡಲ್ಲಿ 14,600, 15,500, 1,09,000 ಆಗಿದೆ, 2,000 ಇದೆ, 2,800, 18,000, 63,000. ಅಂದರೆ ನಿಮ್ಮ ಮಗುವಿಗೆ ಫಸ್ಟ್ ರೌಂಡಲ್ಲಿ ಆರಾಮಾಗಿ ಧಾರವಾಡ ಸೀಟ್ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ, 8,000 ರ್ಯಾಂಕ್ ಇದೆ. ಓಕೆನಾ? ಸೊ 8,000, 10,900 ಫಸ್ಟ್ ರೌಂಡಲ್ಲಿ ಹೇಳ್ತಾ ಇದ್ದೀನಿ ನಾನು. ಫಸ್ಟ್ ರೌಂಡಲ್ಲಿ ನಿಮ್ಮ ಮಗುವಿಗೆ ನೋಡಿ 21,000, 22,000, 25,000, 27,000, ಆಮೇಲೆ 30,000, 34,000, 38,000, 39,000 ರ್ಯಾಂಕ್ ಇದೆ ಅಂದಮೇಲೆ ನಿಮ್ಮ ಮಗುವಿಗೆ ಆರಾಮಾಗಿ ಸೀಟ್ ಸಿಗುತ್ತೆ, ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ. ನೆಕ್ಸ್ಟ್ ಕಾಮೆಂಟು, ಧಾರವಾಡ 3B 18,352 rank ಇದೆ, ಸೀಟ್ ಸಿಗ್ಬೋದು ಅಂತ ಕೇಳ್ತಾ ಇದ್ದಾರೆ. ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ, ಸೀಟ್ ಸಿಗುತ್ತೆ, ಯಾವುದೇ ಥರದ ತೊಂದರೆ ಇಲ್ಲ. ನೆಕ್ಸ್ಟ್ ಕಾಮೆಂಟ್ಗಳನ್ನು ಓದ್ತೀನಿ ಇಲ್ಲಿ. ಓಕೆ, ನಮ್ಮ ತಮ್ಮಂದು 66 ಇದೆ, ವಿಜಯ 66 ನಮ್ಮದು ವಿಜಯಪುರ ಡಿಸ್ಟಿಕ್ಕು, ಹಾಗೆ ನಮ್ಮದು 3A cost. ನೋಡಿ, ರ್ಯಾಂಕ್ ನಂಬರ್ ಹೇಳಿದರೆ ಒಳ್ಳೇದಾಗುತ್ತೆ ರೀ. ರ್ಯಾಂಕ್ ಗೊತ್ತಾಗಲಿ ಹೆಂಗೆ ಮಾಡಬೇಕು? ಗದಗ ಡಿಸ್ಟಿಕ್ ರ್ಯಾಂಕ್ 16,976, 66, 2A category, seat ಸಿಗುತ್ತೆ ರೀ, ತೊಂದರೆ ಇಲ್ಲ. ಸೆಕೆಂಡ್ ರೌಂಡಲ್ಲಿ ಸಿಗ್ಬೋದು, ನೀನು ಕೂಡ ಹೇಳಿದ್ದೆ ನಾ ಇದ್ರ ಬಗ್ಗೆ. ಸೆಕೆಂಡ್ ರೌಂಡ್ ಸೀಟ್ ಸಿಗ್ಬೋದು. ನೆಕ್ಸ್ಟು ಸರ್, ಸೌಭಾಗ್ಯ ಎಸ್ ಪಾಟೀಲ್ ಅಂತ, ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ತಾಲೂಕು, ಮಾರ್ಕ್ಸ್ 74 ರ್ಯಾಂಕ್, ಮಾರ್ಕ್ಸ್ 74, ಎಷ್ಟನೇ ರ್ಯಾಂಕ್ ಬರ್ಬೋದು? ಪ್ಲೀಸ್ ಕಳುಹಿಸಿ ಸರ್ 2A ಕಾಸ್ಟ್ಗೆ. ನೋಡಿ, ರ್ಯಾಂಕ್ ಇನ್ನೂರಿಗೆ ನೋಡಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ಇಲ್ಲಿ ರ್ಯಾಂಕ್ ನೀವು ನೋಡ್ಕೋಬೇಕ್ರಿ. ರ್ಯಾಂಕ್ ಕೊಟ್ಟಿದ್ದಾರೆ, ತೋರಿಸ್ತಾ ನೋಡಿ ಹೆಂಗೆ ನೋಡ್ಕೋಬೇಕಂತೇಳಿ. ನೋಡಿ, ಇದು ನಿಮ್ಮ ವೆಬ್ಸೈಟ್ ಇದೆ. ಡಿಸ್ಕ್ರಿಪ್ಷನ್ ಬೇಕಾದ್ರೆ ಲಿಂಕ್ ಹಾಕಿರ್ತೇನೆ. ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿಗೆ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾ? ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಬಂದ ಮೇಲೆ ಪ್ರವೇಶ ಅಂತ ಇದೆಯಲ್ಲ, ಸೊ ಆ ಪ್ರವೇಶಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಪ್ರವೇಶ ಕ್ಲಿಕ್ ಮಾಡಿದ ಮ್ಯಾಗ ಮತ್ತೇನು ಬರುತ್ತೆ ಇಲ್ಲಿ ನೋಡಿ, ಇಲ್ಲಿ ಏನು ಬರುತ್ತೆ? ಆ ವಸತಿ ಶಿಕ್ಷಣ ಸಂಸ್ಥೆ ಸಂಘದ ಪ್ರವೇಶ ಅಂತಿದೆ ಕರ್ನಾಟಕ, ಅದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಕಾಣಿಸ್ತದೆ ನಿಮಗೆ ಇದು ಬರುತ್ತೆ, ಹೌದಾ? ಇದಕ್ಕೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಬಾಗಲಕೋಟೆ ಜಿಲ್ಲೆ ಕಾಣಿಸ್ತಾ ಇದೆಯಾ? ಓಕೆ, ಇದಕ್ಕೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇದು PDF open ಆಗುತ್ತೆ. ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಈ ರೀತಿ ನಿಮಗೆ PDF ಬರುತ್ತೆ. ಇದರಲ್ಲಿ ನೀವು ನೋಡ್ಕೋಬೇಕು ನಿಮ್ಮ ಮಗಳದ ರ್ಯಾಂಕ್ ಎಷ್ಟು ಬರುತ್ತೆ ಅಂಥೇಳಿ. ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀನಿ, ತೋರಿಸೇ ಬಿಡ್ತೀನಿ ಇವಾಗ. 79 OBC rank 420, 4721 ಇದೆ ಬೆಳಗಾವಿ ಜಿಲ್ಲೆ. ಧಾರಾಳವಾಗಿ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ರ್ಯಾಂಕ್ 23,709 ಹಾವೇರಿ ಡಿಸ್ಟಿಕ್ 62. ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಗುತ್ತೆ ರೀ, ತೊಂದರೆ ಇಲ್ಲ. 44,027, 52 ರ್ಯಾಂಕ್ ಇದೆ. 2A category third ಅಥವಾ ಥರ್ಡ್ ರೌಂಡಲ್ಲಿ ಸಿಗ್ಬೋದು, ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಸಿಗುತ್ತೆ. 65 ಮಾರ್ಕ್ಸ್ ಆಗಿದೆ. ಮುರಾರ್ಜಿ ದೇಸಾಯಿ ಆಗುತ್ತಾ ಕಾಸ್ಟಲ್ಲಿ? ರ್ಯಾಂಕ್ ನಂಬರ್ ಹೇಳಿಲ್ಲ ನೀವು ಮಾನ್ಯರೇ, ರ್ಯಾಂಕ್ ನಂಬರ್ ಎಷ್ಟಿದೆ ಅದನ್ನು ಹೇಳಿ. ಓಕೆ, 23,790 ಇದ್ರ ಬಗ್ಗೆ ಹೇಳಿದ್ದೀನಿ. ಸರ್, ನನ್ನ ಹೆಸರು ಸಮಿತ್, ನಮ್ಮದು ದಕ್ಷಿಣ ಕನ್ನಡ ಜಿಲ್ಲೆ, ನನ್ನ ಕಾಸ್ಟ್ 2A OBC, ನನ್ನ ರ್ಯಾಂಕ್ 35,174, 55 ಮಾರ್ಕ್ಸ್ ಸಿಗುತ್ತೆ. ನನಗೆ ಯಾವ ಆಯ್ಕೆ, ನಾನು ಆಯ್ಕೆ ಮಾಡಿದ ಸ್ಕೂಲಲ್ಲಿ ಸೀಟ್ ಸಿಗುತ್ತಾ? ದಕ್ಷಿಣ ಕನ್ನಡ ಜಿಲ್ಲೆ 35,000 2A category ರ್ಯಾಂಕನ್ನು ತೋರಿಸ್ತೀನಿ ನೋಡಿ ಇವಾಗ. ಇದು ಫಸ್ಟ್ ರೌಂಡಲ್ಲಿ ಇರುವಂಥದ್ದು 2A ಕೆಟಗರಿದು. ನಿಮ್ಮದು 35,000 ಹೇಳ್ತಾ ಇದ್ದೀರಿ. ಇಲ್ಲಿ ನೋಡ್ತಾ ಇದ್ದೀರಿ, 30,000, 38,000 ರ್ಯಾಂಕಿಗೆ 2A ಕೆಟಗರಿಯಲ್ಲಿ ಸೀಟ್ ಸಿಕ್ಕಿದೆ. 2A ಕೆಟಗರಿಯಲ್ಲಿ ಮೇಲಲ್ಲಿ ಸೀಟ್ ಸಿಕ್ಕಿದೆ. ನೀವು ಮೇಲಿದ್ದೀರಾ, ನಿಮಗೂ ಕೂಡ ಸೀಟ್ ಸಿಗುವಂಥ ಚಾನ್ಸ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ನೋಡಿ, 2A category ಒಳಗಡೆ ನಾನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. 2A ಕೆಟಗರಿಯಲ್ಲಿ 77,000, 2A ಕೆಟಗರಿಯಲ್ಲಿ 96,000 ಫಿಮೇಲ್ ಇದೆ. 5,000, 1,08,000, 1,39,000 2A ಕೆಟಗರಿಯಲ್ಲಿ. ಆಮೇಲೆ ಇದರಲ್ಲಿ ಸ್ಪೆಷಲ್ ಕೆಟಗರಿ ಒಳಗಡೆ 69,000 ತನಕ ರ್ಯಾಂಕ್ ಬಂದಿದೆ. 1,044,000. ತೊಂದರೆ ಇಲ್ಲ, ನಿಮ್ಗೆ ಸೀಟ್ ಸಿಗುತ್ತೆ ರೀ. ಇಲ್ಲಿ ನೋಡ್ತಾ ಇದ್ದೀರಿ, 2A category female ಇದೆ. 2A category ಒಳಗಡೆ ಇಲ್ಲಿದೆ ನೋಡಿ ರ್ಯಾಂಕ್ ಎಲ್ಲ ಇದು. ಸೊ 2A category ಒಳಗಡೆ 12,000, 21,000, 20,000, 32,000, 19,000 ತನಕ ರ್ಯಾಂಕ್ ಸಿಗುತ್ತೆ. ಆದರೆ ನಿಮ್ಗೆ ಫಸ್ಟ್ ರೌಂಡಲ್ಲಿ ಆಗೋ ಚಾನ್ಸ್ ಇದೆ, ತೊಂದರೆ ಇಲ್ಲ. ನೆಕ್ಸ್ಟು ಕೊಪ್ಪಳ 32 ರ್ಯಾಂಕ್ ಇದೆ. 32 ರ್ಯಾಂಕಾ, 88 ಮಾರ್ಕ್ಸು, ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. 32 ರ್ಯಾಂಕಲ್ಲಿ ಕಣ್ಣು ಮುಚ್ಚಿ ಸೀಟ್ ಸಿಗುತ್ತೆ ನಿಮಗೆ. 59 ಹಾವೇರಿ ಜಿಲ್ಲೆ ತಾಲೂಕು ಹಂದಿಗುಂದ. ಏನು 59 ಮಾರ್ಕ್ಸ ರ್ಯಾಂಕ ಗೊತ್ತಾಗ್ತಿಲ್ಲ.
Belagavi district Raibag taluk 3B 72 marks first round seat ಸಿಗುತ್ತಾ? 3B ನಿಮ್ಮ ರ್ಯಾಂಕ್ ನೋಡ್ಬೇಕು ರೀ. ನಿಮ್ಮ ರ್ಯಾಂಕಿಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ ಅಂದರೆ ಧಾರವಾಡ ಸೀಟ್ ಸಿಗುತ್ತೆ. ರ್ಯಾಂಕ್ ನೋಡಬೇಕಿತ್ತು, ಬಟ್ ನೀವು ರ್ಯಾಂಕ್ ತೋರಿಸಿಲ್ಲ. ಓಕೆ, ರ್ಯಾಂಕ್ ಯಾವ ರೀತಿ ತೋರಿಸಿ, ಈ ರೀತಿ ತೋರಿಸ್ಬೇಕು ನೋಡ್ರಿ. 19,228 ಇದೆಯಲ್ಲ, ಈ ರೀತಿ ಹೇಳಿದರೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ. ಇದು ಯಾವುದು 19,000 ಇದೆಯಲ್ಲ, ಫಸ್ಟ್ ಅಥವಾ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಗ್ತವೆ. ಈ ರೀತಿ ತೋರಿಸ್ಬೇಕು ರೀ. ಬೆಳಗಾವಿ 1,99,228, 74. 1,99,000 ಬರೋದಿಲ್ಲ ರೀ. 74 ಪರ್ಸೆಂಟೇಜಿಗೆ ಮಾರ್ಕ್ಸಿಗೆ 19,000 ಬರುತ್ತೆ, ಸೀಟ್ ಸಿಗುತ್ತೆ, ಇದು ತೊಂದರೆ ಇಲ್ಲ. ನಮ್ಮ ಮಗು 56,400 ರ್ಯಾಂಕ್ ಇದೆ, ಕೆಟಗರಿ 1 ಸೀಟ್ ಸಿಗುತ್ತೆ, ಆರಾಮಾಗಿ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ಬೆಳಗಾವಿ ಡಿಸ್ಟಿಕ್ಕು 74 ಇದೆ, 7,700 ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ. Next comment Belagavi district Mudalagi taluk boys 2A caste 74 marks ಇದೆ, ರ್ಯಾಂಕ್ ನಂಬರ್ 7,743 ಇದೆ. ಬಂದಿದ್ದರೆ ಎಷ್ಟನೇ ರೌಂಡಿಗೆ ಬರ್ಬೋದು? ಫಸ್ಟ್ ರೌಂಡಿಗೆ ಬರ್ಬೋದು. ಇದು ಬಂದರೆ ಫಸ್ಟ್ ರೌಂಡಿಗೆ ಬರುತ್ತೆ. ನನ್ನ ಮಗಳು 75 ಮಾಡಿದ್ದಾಳೆ, 3,775 ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ. 96,376 ರ್ಯಾಂಕ್ ಇದೆ, 2A Raichur, father ಇಲ್ಲ. ಎನಿ ಚಾನ್ಸ್? 100% ಚಾನ್ಸ್ ಇದೆ, ಸಿಗುತ್ತೆ ಸೀಟ್, ತೊಂದರೆ ಇಲ್ಲ. ಬಟ್ ಕಾಯಬೇಕಷ್ಟೇ. ಎರಡನೇ ರೌಂಡಲ್ಲಿ ಬರ್ಬೋದು ಅಥವಾ ಮೂರನೇ ರೌಂಡಲ್ಲಿ ಸಿಗ್ಬೋದು. ಬೆಳಗಾವಿ ಡಿಸ್ಟಿಕ್ ಆಯ್ತಿದು. ಓಕೆ, ಬೆಳಗಾವಿ ಡಿಸ್ಟಿಕ್ಕು ಮೂಡಲಗಿ ಆಗಿದೆ. 28,400 ರ್ಯಾಂಕ್ ಇದೆ, ಫಿಮೇಲ್ 2A Raichur, father ಇಲ್ಲ, ರಿಸರ್ವೇಷನಲ್ಲಿ ಸೀಟ್ ಸಿಗ್ಬೋದಾ? ಮತ್ತು ಸೆಕೆಂಡ್ ರೌಂಡಲ್ಲಿ ಸಿಗ್ಬೋದು. 28,000 ಫಸ್ಟ್ ಲಕ್ ಬೈ ಚಾನ್ಸ್, ಇಲ್ಲಾಂದರೆ ಸೆಕೆಂಡ್ ರೌಂಡಲ್ಲಿ ಆರಾಮಾಗಿ ಸೀಟ್ ಸಿಗುತ್ತೆ. 65 ಮಾರ್ಕ್ಸ್ ಇದೆ, ಫಿಮೇಲ್ ಬಾಗಲಕೋಟೆ, ಸಿಗ್ಬೋದು ಸೀಟ್ ಇದಕ್ಕೂ. 96,000 ರಾಯಚೂರು ಇದಾಗಿದೆ, ಫಾದರ್ ಚಾನ್ಸ್ ಇದೆ, ಇಲ್ಲ ಸಿಗುತ್ತೆ ಸೀಟ್, ತೊಂದರೆ ಇಲ್ಲ. ಸರ್, ನನ್ನ ಮಗು 59 ಮಾರ್ಕ್ಸ್, 28,400 ರ್ಯಾಂಕ್ ಬಂದಿದೆ, 2A father ಇಲ್ಲ, ಸಿಗುತ್ತೆ. 28,000 ಸಂಖ್ಯೆಗೆ ಸೀಟ್ ಸಿಗ್ತಾವೆ ನೋಡಿ, ಕಾಯಬೇಕಷ್ಟೇ ನೀವು, ಕಾದಷ್ಟು ನಿಮಗೆ ಸೀಟ್ ಸಿಗ್ತವೆ. ಹಾವೇರಿ ಜಿಲ್ಲೆ ಬಾಲಿಕೆ 90 ಮಾರ್ಕ್ಸ್ ಸೀಟ್ ಸಿಗುತ್ತಾ? 280 ರ್ಯಾಂಕ್, 100% ಸೀಟ್ ಸಿಗುತ್ತೆ, ಯಾವುದೇ ಡೌಟ್ ಇಲ್ಲ, ನಿಮಗೆ ಆರಾಮಾಗಿ ಸೀಟ್ ಸಿಗುತ್ತೆ.